ಇಂದು ಕನಕದಾಸರ ಜ- ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಕನಕದಾಸರು ಕರ್ನಾಟಕದ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡಾ ಗ್ರಾಮದಲ್ಲಿ ಜನಿಸಿದರು. ಆ, ಸೇನಾ ಮುಖ್ಯಸ್ಥ ವೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗಳ ಕುರುಬರ ಕುಟುಂಬದಲ್ಲಿ ಇವರು ಜನಿಸಿದರು. ಪ್ರಾರಂಭದಲ್ಲಿ ಇವರಿಗೆ ಭಕ್ತಿ ಮತ್ತು ಆ, ಮೋಕ್ಷಕ್ಕೆ ವಿರುದ್ಧವಾಗಿದ್ದರು. ಆದರೆ ಭಗವಾನ್ ಆದಿಕೇಶವ ಅವರು ಪದೇ ಪದೇ ಅವರ ಕನಸಿನಲ್ಲಿ ಬಂದು ಆ, ಬ- ಅನುಯಾಯಿಗಳ ಮನನೊಲಿಸಿದರು. ಆದರೆ ಇವರಿಗೆ ಅದು ಇಷ್ಟವಿರಲಿಲ್ಲ. ಅವರು ಆ, ತನ್ನ ತಂದೆಯಿಂದ ಆ, ಸಮರ ಕಲೆಗಳು ಮತ್ತು ಯುದ್ಧದ ತರಬೇತಿಗಳನ್ನು ಪಡೆದರು. ಮತ್ತು ಒಮ್ಮೆ ಅವರು ಯುದ್ಧದಲ್ಲಿ ಸೋತಾಗ ಪವಾಡ ಕೃ- ಪವಾಡ ಕ್ಷ- ಕ್ಷುದವೆಂದು ಅವರು ಅವಾಗ ಸರ್ವಶ್ರೇಷ್ಠ ತತ್ವವನ್ನು ಅರಿತುಕೊಂಡರು. ನಂತರ ಪುರಂದರದಾಸರ ಸಮಾಂತರರು ಆಗಿರುವಂತಹ ಆ, ವ್ಯಾಸ ವ್ಯಾಸಮುನಿ ವ್ಯಾಸಮುನಿಗಳು ಆ, ನವ ವೈಶಾಖ್ಯ ಧರ್ಮಕ್ಕೆ ದೀಕ್ಷೆ ನೀಡಿದರು. ನಂತರ ಆ, ಕಾವ್ಯ ಮತ್ತು ಹಾಡುಗಳಲ್ಲಿ ಕಾವ್ಯ ಮತ್ತು ಹಾಡುಗಳು ಹ- ಬ- ಹರಿಭಕ್ತ ಸಾರ ಶ್ರೇಷ್ಠ ಪ್ರತಿಪಾದಕರು ಆದರು. ಮಧ್ಯ ಮಧ್ಯ ಮಧ್ಯಕಾಲದ ಆ, ಮಧ್ಯಕಾಲದ ಶಿಕ್ಷಣಕ್ಕೆ ಇದು ಪ್ರಕಾರವಾಗಿತ್ತು. ಆಗಿನ ಕಾಲದಲ್ಲಿ ಕೂಡ ಉಡುಪಿ, ತಿರುಪತಿ ಮತ್ತು ಆ, ಹಂಪಿಯ ತುಂಬ ಪ್ರ ಜನಪ್ರಿಯವಾದ ದೇವ ದೇವಾಲಯಗಳಿಗೆ ಕನಕದಾಸರು ಹೋಗಿ ಭೇಟಿ ನೀಡಿದರು. ಅಲ್ಲಿ ನಡೆದಿರುವಂತಹ ಪವಾಡಗಳು ತುಂಬ ಅನೇಕ ಇವೆ. ಅದರಲ್ಲಿ ಆ, ಉಡುಪಿಯಲ್ಲಿ ನಡೆದಿರುವ ಕ್ರಿ- ಶ್ರೀಕೃಷ್ಣನ ಪವಾಡ ತುಂಬ ಆ, ಪ್ರಸಿದ್ಧಿಯಾಗಿದ್ದು, ಅದೇನೆಂದರೆ ಕನಕದಾಸರು ವ್ಯಾಸಮುನಿಗಳ ಸಲಹೆ ಮೇರೆಗೆ ಉಡುಪಿಯಲ್ಲಿ ನೆಲೆಸ್ತಾರೆ. ಆಗ ಅವರು ತುಂಬ ಕೀಳ ಕೆ- ಕೆಳ ಜಾತಿ, ಕೀಳವರ್ಗ ಅಂತೇಳಿ ಅವಾಗ ಜಾತಿ ಭೇದ ಮಾ ಮಾಡಿ ಅವರಿಗೆ ದೇವಾಲಯದಲ್ಲಿ ಪ್ರವೇಶ ನಿರಾಕರಿಸಲಾಯಿತು. ಆಗ ಕನಕದಾಸರು ತುಂಬ ನೊಂದುಕೊಂಡು ಅವರು ಅವರ ನೊ- ನೋವನ್ನು ಹಾಡಿನ ಮೂಲಕ ಹೊರತುಪಡಿಸಿ ತ- ಶ್ರೀ ಶ್ರೀಕೃಷ್ಣನನ್ನು ತಮ್ಮ ಭಕ್ತಿಗೆ ಮೆಚ್ಚಿ ಶ್ರೀ ಶ್ರೀಕೃಷ್ಣ ದ- ಆ ಕನಕದಾಸರ ಭಕ್ತಿಯನ್ನು ಮೆಚ್ಚಿ ಪೂರ್ವದಲ್ಲಿದ್ದ ಶ್ರೀಕೃಷ್ಣ ಪಶ್ಚಿಮಕ್ಕೆ ಮುಖ ಮಾಡಿ ಗೋಡೆಯನ್ನು ಹೊಡೆದು ಆಮ್, ಕನಕದಾಸರಿಗೆ ದರ್ಶನ ನೀಡುತ್ತಾನೆ. ಈಗಲೂ ಕೂಡ ಉಡುಪಿಯ ಎಂಟು ಮಠಗಳ ಮುಖ್ಯಸ್ಥರು ದೇವಾಲಯವನ್ನು ಪ್ರವೇಶಿಸುವ ಮೊದಲು ಆ ಕನಕನ ಕಿಂಡಿಯನ್ನು ಆ, ನೋಡಿ ಅಲ್ಲಿ ಶ್ರೀಕೃಷ್ಣನ ದರ್ಶನ ಪಡೆದು ನಂತರ ದೇವಾಲಯವನ್ನು ಪ್ರವೇಶಿಸ್ತಾರೆ. ಆಗಿನ ಕಾಲದಲ್ಲೇ ಜಾತಿ ಭೇದ ಭಾವ ಅಂದ್ರೆ ಈಗಿನ ಕಾಲದಲ್ಲಿ ಎಷ್ಟು ಇರಬಾರ್ದು. ಆಗಿನ ಕಾಲದಲ್ಲೇ ನಮ್ಮ ಜಾತಿ ನಿಮ್ಮ ಜಾತಿ ಭೇದ ಭಾವ ಮಾಡ್ತಾರೆ. ಅಲ್ಲಿ ದೇವರು ಜಾತಿ ನೋಡ್ಲಿಲ್ಲ, ಭಕ್ತಿ ನೋಡ್ತಾನೆ. ಯಾರ್ದು ಭಕ್ತಿ ಅಷ್ಟಂದ್ರೆ ಅಲ್ಲೇ ಅರ್ಚಕರು ಇರ್ತಾರೆ. ದಿನ ಶ್ರೀಕೃಷ್ಣನಿಗೆ ಪೂಜೆ ಮಾಡೋ ಅರ್ಚಕರಿಗೆ ಯಾರಿಗೆ ದೇವ್ರು ಕಾಣಲಿಲ್ಲ. ಅದೇ ತನ್ನ ಮನಸ್ಸಿನ ಭಾವನೆ ಮೂಲಕ ಕನಕದಾಸರು ವ್ಯಕ್ತಪಡಿಸಿದ್ದ ಬ- ಶ್ರೀಕೃಷ್ಣ ಮೆಚ್ಚುತ್ತಾನೆ. ಇನ್ನು ಅವರು ಬರೆದಿರುವಂತಹ ಕೃತಿಗಳು ನಳಚರಿತ್ರೆ, ರಾಮದಾನ ಚರಿತ್ರೆ ರಾಮದಾನ ಚರಿತ್ರೆ, ಹರಿಭಕ್ತ ಸಾರ, ಆ, ಆ, ಮನೋತರಂಗ, ಮೋಹನ ತರಂಗ ಮತ್ತು ತರಂಗಿಣಿ. ಇದಲ್ಲದೆ ಇಪ್ಪತ್ನಾ ಎರಡ್ನೂರ ನಲವತ್ತು ಕರ್ನಾಟಕದಲ್ಲಿ ಸಂಯೋಜನೆಗಳು, ಕೀರ್ತನೆಗಳು ಕೂಡ ಲಭ್ಯವಿದೆ. ಆ ಕನಕದಾಸರು ಜಾತಿ ಭೇದ ಭೇದ ಭಾವ ನೋಡಲಿಲ್ಲ. ಅವ್ರು ಹೊರಗೆ ಹಾಕ್ಯಾರ, ನಾನು ಇನ್ನು ದೇವ್ರನ್ನ ಬಿಡ್ಬೇಕಂತ ಹೇಳಿಲ್ಲ. ಅವರ ಭಕ್ತಿ, ಅವರ ಮನದಾಳದ ಮಾತುಗಳನ್ನು ಅವರ ಹಾಡಿನ ಮೂಲಕ ವ್ಯಕ್ತಪಡಿಸಿ ಶ್ರೀ ದೇವರನ್ನೇ ಮೆಚ್ಚಿಸ್ಯಾನಂದ್ರೆ ಇನ್ನು ಜನರು ಮಾತು ತಗೊಂಡು ಅವನೇನು ಮಾಡಬೇಕು? ಜನರು ದೇವ್ರನ್ನ ಮೆಚ್ಚಿಸ್ಯಾನ ಸಾಕು, ಇನ್ನೊಬ್ರು ಏನೋ ಅಂತಾರೆ ಇನ್ನೊಬ್ರು ಏನೋ ಅಂತಾರೆ ಅಂತೇಳಿ ಅವ ತಲೆ ಕೆಡ್ಸ್ಕೊಲಿಲ್ಲ. ಅರ್ಚಕರು ಎಷ್ಟೇ ಅನ್ಬೋದು, ನಾ ನೀ ಕೀಳು ಜಾತಿ ಕೀಳು ವರ್ಗ, ನೀ ಹೊರಗೆ ಬರಬೇಡ ಅಂತಂದ್ರೂ ಅವ್ರು ಹೊರಗೆ ಕೂತಲೇನೆ ಸಾ ನೋಡಿ ಎಂಥ ಪವಾಡ ಅಂದ್ರೆ ನಂಬಕ್ ಸಮೇತ ಆಗೋದಿಲ್ಲ. ಇನ್ನಾದ್ರೂ ಅಲ್ಲಿ ಪುರಾವೆಗಳಿವೆ. ಆ ಶ್ರೀ ಅಲ್ಲಿನ ಕೂಡ ಉಡುಪಿಯಲ್ಲಿ ಆ ಗೂಗಲ್ ಹೊಡೆದ್ರೆ ಬರ್ತೈತಿ. ಆ ಕು ಕನಕನ ಕಿಂಡಿ ಇರುವಂಥದ್ದು ಈಗಲೂ ಕೂಡ ಅಲ್ಲಿ ಮಾಡ್ದಾರ. ಒಳಗೆ ಹೋಗೋಕ್ಕಿಂತ ಮುಂಚೆಕಿನೇ ಕನಕನ ಕಿಂಡಿಯ ಮೂಲಕ ಶ್ರೀಕೃಷ್ಣನನ್ನು ದರ್ಶನ ಮಾಡಿ ಅಲ್ಲಿಂದ ಹೋಗಿ ದೇವಾಲಯವನ್ನು ದೇವರ ದರ್ಶನ ಮಾಡ್ತಾರೆ. ಧನ್ಯವಾದ.